ತುಳುನಾಡಿನ ಆರಾಧನಾ ಪರಂಪರೆಯಲ್ಲಿ ದೇವ ಮತ್ತು ದೈವದ ಆರಾಧನೆಗೆ ಅಷ್ಟೇನು ಭಿನ್ನತೆ ಇಲ್ಲ. ದೇವರನ್ನ ಎಷ್ಟು ನಂಬುತ್ತಾರೋ, ಎಷ್ಟು ಪೂಜಿಸ್ತಾರೋ ಅಷ್ಟೇ ಅಲ್ಲಿನ ದೈವವನ್ನು ನಂಬುತ್ತಾರೆ. ಅದರಲ್ಲೂ ಪಂಜುರ್ಲಿ ಮತ್ತು ಗುಳಿಗ ದೈವ ಪ್ರಮುಖವಾದವು. ಪಂಜುರ್ಲಿ ದೈವ ಅಂದರೆ ಏನು, ಪಂಜುರ್ಲಿ ದೈವದ ಮಹತ್ವ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ತುಳುನಾಡಿನಲ್ಲಿ ದೇವರಾಧನೆಗೆ ಎಷ್ಟು ಮಹತ್ವವನ್ನು ನೀಡಲಾಗುತ್ತದೆಯೋ ಅಷ್ಟೇ ಮಹತ್ವವನ್ನು ದೈವಾರಾಧನೆಗೂ ನೀಡಲಾಗುತ್ತೆ. ತುಳುನಾಡಿನಲ್ಲಿ ಆರಾಧನೆ ಮಾಡಲಾಗುವ ದೈವಗಳಲ್ಲಿ ಪಂಜುರ್ಲಿ ಮತ್ತು ಗುಳಿಗ ಪ್ರಮುಖವಾದವುಗಳು. ನಮ್ಮ ತುಳುನಾಡಿಗರಲ್ಲಿ ಈ ದೈವಗಳು ಸರ್ವೇ ಸಾಮಾನ್ಯವಾದರೂ ದೇಶಾದ್ಯಂತ ಇದರ ಪರಿಚಯ ಮಾಡಿಸಿದ್ದು ಇತ್ತೀಚೆಗಷ್ಟೇ ತೆರೆ ಕಂಡಂತಹ ಕನ್ನಡದ Kantara ಸಿನಿಮಾ. ಪಂಜುರ್ಲಿ ಅಂದರೆ ಹಂದಿಯ ಮುಖವನ್ನು ಹೋಲುವ ಒಂದು ಶಕ್ತಿಶಾಲಿ ದೈವ, ಹಂದಿಯ ಮುಖದ ಒಂದು ದೈವ. ಮೂಲ ಮೈಸಂದಾಯ ಅಂದರೆ ಮಹಿಷ, ನಂದಿಗೋಣೆ ಅಂದರೆ ಹೋರಿ, ಹೈಗುಳಿ ಅಂದರೆ ಹಾಯುವ ಗೂಳಿ, ಪಿಲ್ಚಂಡಿ ಅಂದರೆ ಹುಲಿ, ಆನೆ, ಕುದುರೆ ಇವೆಲ್ಲವೂ ಕೂಡ ತುಳುನಾಡಿನಲ್ಲಿ ಒಂದಲ್ಲ ರೂಪದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಪೂಜೆಗೆ ಪ್ರಶಂಸನೀಯವಾಗಿವೆ. ಇನ್ನು ಪಂಜುರ್ಲಿಯ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪಂಜುರ್ಲಿ ಪದದ ಅರ್ಥವನ್ನು ಮೊದಲು ನೋಡೋದಾದರೆ, ಪಂಜುರ್ಲಿ ಎಂಬ ಪದವು ಸಾಂಪ್ರದಾಯಿಕವಾಗಿ ಪಂಜಿದ ಕುರ್ಲೆ ಎಂಬ ಪದದಿಂದ ಬಂದಿದೆ. ಅಂದರೆ ತುಳು ಭಾಷೆಯಲ್ಲಿ ಎಳೆಯ ಕಾಡು ಹಂದಿ ಅಂತ ಅರ್ಥ. ತುಳುನಾಡಿನ ಪ್ರಾಚೀನ ದೈವಗಳಲ್ಲಿ ಪಂಜುರ್ಲಿಯು ಒಂದು. ಪಂಜುರ್ಲಿಯನ್ನ ತುಳುನಾಡಿನಾದ್ಯಂತ ಹಂದಿ ಎಂದು ಪೂಜಿಸಲಾಗುತ್ತೆ. ನಮ್ಮ ಪೂರ್ವಜರು ತಾವು ಬೆಳೆದ ಬೆಳೆಗಳನ್ನು ರಕ್ಷಿಸಲು ಪಂಜುರ್ಲಿ ದೈವವನ್ನ ಪೂಜಿಸ್ತಾ ಇದ್ರು. ಮತ್ತೆ ಅದರ ನಂತರ ಅದೇ ಭತ್ತದ ಅಕ್ಕಿಯನ್ನ ಅರ್ಪಿಸುವ ಮೂಲಕ ತಮ್ಮ ಬೆಳೆಗಳನ್ನ ರಕ್ಷಿಸಿದ ದೈವಕ್ಕೆ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ರು. ಗುಳಿಗ ದೈವ ಮತ್ತು ಪಂಜುರ್ಲಿಯ ಬಗ್ಗೆ ನೋಡುವುದಾದ್ರೆ, ತುಳುನಾಡಿನಲ್ಲಿ ಆರಾಧಿಸಲ್ಪಡುವಂತಹ ಈ ಎರಡೂ ದೈವಗಳು ತಮ್ಮನ್ನ ನಂಬಿದವರನ್ನ ರಕ್ಷಿಸ್ತವೆ ಮತ್ತೆ ಅವರ ಬಯಕೆಗಳನ್ನ ಈಡೇರಿಸ್ತದೆ ಅನ್ನುವಂತಹ ನಂಬಿಕೆ ಇದೆ. ನ್ಯಾಯಾಲಯಗಳಲ್ಲಿ ಸಿಗದ ಅದೆಷ್ಟೋ ಸಮಸ್ಯೆಗಳಿಗೆ ಪಂಜುರ್ಲಿ ಪರಿಹಾರವನ್ನ ನೀಡ್ತಾನೆ ಅನ್ನುವಂತಹ ನಂಬಿಕೆ ತುಳುನಾಡಿನವರಲ್ಲಿದೆ. ಈ ದೈವಗಳು ನಂಬಿದ ಕುಟುಂಬವನ್ನ ಕೈ ಹಿಡಿದು ಕಾಪಾಡ್ತವೆ ಅನ್ನುವಂತಹ ನಂಬಿಕೆ ಇದೆ. ತುಳುನಾಡಿನಲ್ಲಿ ಪಂಜುರ್ಲಿಯನ್ನ ದೈವದ ಪ್ರತಿಬಿಂಬಾಕಾರದಲ್ಲಿ ಪ್ರತಿಯೊಬ್ಬರೂ ಮನೆಯಲ್ಲೇ ಪೂಜಿಸಲಾದರೆ, ಇನ್ನು ಗುಳಿಗ ದೈವವನ್ನ ಕಲ್ಲಿನ ರೂಪದಲ್ಲಿ ಮನೆಯ ಹೊರಗೆ ತೋಟದಲ್ಲಿ ಅಥವಾ ಆ ಕುಟುಂಬಕ್ಕೆ ಸೇರಿದ ಯಾವುದೇ ಸ್ಥಳದಲ್ಲಿ ಪೂಜಿಸಲಾಗುತ್ತೆ. ಪಂಜುರ್ಲಿ ದೈವವು ಮನೆಯ ಒಡೆಯನಂತೆ ಮನೆಯನ್ನ ರಕ್ಷಿಸಿದರೆ, ಗುಳಿಗನು ಆ ಮನೆಗೆ ಸಂಬಂಧಿಸಿದ ಪ್ರದೇಶವನ್ನ ರಕ್ಷಣೆ ಮಾಡ್ತಾನೆ.
ಯಾವುದೇ ದುಷ್ಟಶಕ್ತಿಗಳು ಆ ಕುಟುಂಬವನ್ನ ಸೋಕದಂತೆ ಕಾವಲು ಕಾಯ್ತಾನೆ. ಈ ಕಾರಣದಿಂದ ಈ ಎರಡೂ ದೈವಗಳನ್ನ ತುಳುನಾಡಿನಲ್ಲಿ ಅತೀವವಾಗಿ ಪೂಜಿಸಲಾಗುತ್ತೆ. ತುಳುನಾಡಿನಲ್ಲಿ ಪೂಜಿಸಲಾಗುವ ಎಲ್ಲ ದೈವಗಳ ಪೈಕಿ ಗುಳಿಗ ಅತಿ ಕೋಪದ ರೋಷದ ದೈವ ಮತ್ತು ಇದು ಕ್ಷುದ್ರ ದೈವವಾಗಿದೆ. ಈ ದೈವವನ್ನ ಪೂಜಿಸುವಾಗ ಕೋಳಿ ಬಲಿಯನ್ನ ನೀಡುವ ಮೂಲಕ ಅದರ ಕೋಪವನ್ನ ಕಡಿಮೆ ಮಾಡಲಾಗುತ್ತೆ. ಗುಳಿಗ ಕ್ಷುದ್ರ ದೈವವಾಗಿರುವುದರಿಂದಲೂ ಇದನ್ನ ಮನೆಯ ಹೊರಗೆ ಪೂಜಿಸಲಾಗ್ತಾ ಇದೆ. ಪಂಜುರ್ಲಿ ದೈವದ ಕತೆ ಅಥವಾ ಪಂಜುರ್ಲಿ ದೈವ ಹೇಗೆ ಬಂತು ಅನ್ನುವಂಥ ಹಿನ್ನೆಲೆಯನ್ನು ನೋಡೋದಾದ್ರೆ, ಪಂಜುರ್ಲಿ ದೈವದ ಹುಟ್ಟು ಮಹಿಮೆಯ ಬಗ್ಗೆ ಪ್ರದೇಶಗಳಿಗೆ ತಕ್ಕಂತೆ ಭಿನ್ನ ಭಿನ್ನವಾಗಿದೆ. ಒಂದು ಕಥೆಯ ಪ್ರಕಾರ ಕೃಷಿ ಪ್ರಧಾನವಾದ ತುಳುನಾಡಿನಲ್ಲಿ ಬಹಳ ಹಿಂದೆ ಕಾಡು ಹಂದಿಗಳ ಕಾಟ ಬಹಳವಾಗಿತ್ತು. ಒಮ್ಮೆ ಕೃಷಿಕನೊಬ್ಬ ಕೋಪದಲ್ಲಿ ತನ್ನ ಬೆಳೆಯನ್ನ ಹಾನಿ ಮಾಡ್ತಾ ಇದ್ದ ಕಾಡು ಹಂದಿಯನ್ನ ಬೇಟೆಯಾಡಿ ಕೊಲ್ತಾನೆ. ದೈವಿಕ ಶಕ್ತಿಯನ್ನು ಪಡೆದಿದ್ದ ಆ ಹಂದಿಯು ಬೇಟೆಯಾಡಿದ ಬಳಿಕ ಪಂಜುರ್ಲಿ ದೈವವಾಗಿ ಮಾರ್ಪಟ್ಟಿದ್ದು, ಇದೇ ಹಂದಿ ಮುಂದೆ ದೈವಾರಾಧನೆಯ ಮೂಲವಾಯಿತು ಅಂತ ಹೇಳಲಾಗತ್ತೆ. ಹಾಗೆ ಇನ್ನೊಂದು ಕಥೆಯ ಪ್ರಕಾರ ನೋಡೋದಾದ್ರೆ, ತುಳುನಾಡಿನ ಪಕ್ಕದ ಘಟ್ಟದಲ್ಲಿ ಎರಡು ಅಂದರೆ ಇಬ್ಬರು ಅಣ್ಣ ತಂಗಿ ಹಂದಿಗಳು ವಾಸವಾಗಿದ್ವು. ಎರಡು ಅಣ್ಣ ಅಣ್ಣ ತಂಗಿ ಹಂದಿಗಳು ವಾಸವಾಗಿದ್ವು. ಈ ಹಂದಿಗಳಿಗೆ ಮುಂದೆ ಸತಿಪತಿಗಳಾಗಿ ಸಂತಾನ ವೃದ್ಧಿಗೊಳಿಸಬೇಕೆಂಬ ಇಚ್ಛೆಯಾಯಿತು. ಗಂಡು ಹೆಣ್ಣು ಹಂದಿಗಳು ತಮ್ಮೊಳಗೆ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬಂದ್ವು. ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಿಕೊಂಡು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ದೇವರನ್ನ ಸ್ಮರಿಸಲು ತೊಡಗಿದ್ವು. ಈ ಎರಡು ಹಂದಿಗಳ ಭಕ್ತಿಗೆ ಮೆಚ್ಚಿದ ಸುಬ್ರಹ್ಮಣ್ಯ ಸ್ವಾಮಿಯು ನಿಮಗೆ ಏನು ಬೇಕು ಅಂತ ಕೇಳ್ತಾನೆ. ಆಗ ಹಂದಿಗಳು ತಮ್ಮಲ್ಲಿಯ ಸಹೋದರ ಭಾವವನ್ನ ಕಡಿದು ಗಂಡ ಹೆಂಡತಿಯಾಗಿ ಬಾಳುವಂತೆ ಕರುಣಿಸಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡವು. ಅವುಗಳ ಇಚ್ಛೆಯನ್ನ ಕೇಳಿದ ಸುಬ್ರಹ್ಮಣ್ಯ ಸ್ವಾಮಿ ಮನಸ್ಸು ಕರಗಿ ಆ ಹಂದಿಗಳ ಅಣ್ಣ ತಂಗಿಯರ ಭಾವವನ್ನು ಕಡಿದು ಸತಿಪತಿಗಳಾಗುವಂತೆ ವರವಿತ್ತರು. ಹಂದಿಗಳು ಸಂತಸದಿಂದ ಕಾಡನ್ನ ಪ್ರವೇಶ ಮಾಡಿದ್ವು. ಅವುಗಳ ಅನ್ಯೋನ್ಯ ಬದುಕಿನ ಸಂಕೇತವಾಗಿ ಆ ಹಂದಿಗಳಿಗೆ ನಾಲ್ಕು ಮರಿಗಳು ಹುಟ್ಟಿಕೊಂಡವು. ಹಂದಿ ಮರಿಗಳಲ್ಲಿ ಒಂದು ಮರಿಯು ಭಗವಾನ್ ಈಶ್ವರನ ಹೂದೋಟವನ್ನ ಪ್ರವೇಶ ಮಾಡಿತು. ಆ ಹಂದಿ ಮರಿಯ ಅಂದ ಚಂದದ ರೂಪವನ್ನ ಕಂಡು ಪಾರ್ವತಿ ದೇವಿಗೆ ಆ ಹಂದಿ ಮರಿಯು ತನಗೆ ಬೇಕು ಅಂತ ಅನಿಸಿತು. ಅದನ್ನ ಪ್ರೀತಿಯಿಂದ ಸಲಹತೊಡಗಿದ್ರು. ಆ ಮರಿಯು ಬೆಳೆಯತೊಡಗಿದಂತೆ ಎಲ್ಲೆಂದರಲ್ಲಿ ತಿರುಗಾಡತೊಡಗಿತು. ಅತಿಯಾದ ತುಂಟತನವನ್ನ ಹೊಂದಿದ್ದ ಹಂದಿ ಮರಿಯು ಒಮ್ಮೆ ಶಿವನ ಹೂದೋಟಕ್ಕೆ ನುಗ್ಗಿ ಹೂದೋಟವನ್ನ ನಾಶ ಮಾಡಿತು. ಇದರಿಂದ ಕೋಪಗೊಂಡ ಶಿವನು ಅದರ ರುಂಡವನ್ನ ಕಡಿದು ಹಾಕ್ತಾನೆ.
ಪತಿಯು ಈ ದುಷ್ಕೃತ್ಯವನ್ನ ನೋಡಿ ಪಾರ್ವತಿ ದೇವಿಯು ತಾನು ಸಾಕಿ ಸಲುಹಿದ ಹಂದಿ ಮರಿಯನ್ನ ತನಗೆ ಮರಳಿ ಬದುಕಿಸಿಕೊಡುವಂತೆ ಗೋಗರೆಯುತ್ತಾಳೆ. ಮಡದಿಯ ಇಚ್ಛೆಯಂತೆ ಪರಮೇಶ್ವರ ಹಂದಿಗೆ ಜೀವದಾನ ಮಾಡಿದನು. ಮತ್ತೆ ಆ ಹಂದಿ ಮರಿಗೆ ದೈವಶಕ್ತಿಯನ್ನ ವರವಾಗಿ ನೀಡಿದನು. ನೀನು ವರಾಹರೂಪಿಯಾದ ಪಂಜುರ್ಲಿ ದೈವವಾಗಿ ಭೂಲೋಕವನ್ನ ಪ್ರವೇಶ ಮಾಡು. ಅಲ್ಲಿ ಸತ್ಯ, ಧರ್ಮ, ನ್ಯಾಯವನ್ನ ರಕ್ಷಿಸುವ ದೈವವಾಗಿ ಮೆರೆದಾಡಿಕೊಂಡಿರು. ಭೂಲೋಕದಲ್ಲಿ ಮಾನವರು ನಿನಗೆ ಅರ್ಪಿಸುವ ನೈವೇದ್ಯಾದಿಗಳನ್ನ ಸ್ವೀಕರಿಸುವ, ಅವರ ಬೆಳೆಯನ್ನ ರಕ್ಷಣೆ ಮಾಡುವ, ಕಷ್ಟ ಕಾರ್ಪಣ್ಯಗಳನ್ನ, ರೋಗ ರುಜಿನಗಳನ್ನ ಪರಿಹರಿಸಿ ಕಾಯುವ ರಕ್ಷಣೆಯ ದೈವವಾಗಿ ಕೀರ್ತಿಯನ್ನ ಬೆಳಗಿಸಿಕೊಂಡಿರು. ಅದೇ ರೀತಿ ನಿನ್ನನ್ನ ಧಿಕ್ಕರಿಸಿ ಅಹಂಕಾರದಿಂದ ನಡೆಯುವವರನ್ನ ಶಿಕ್ಷಿಸು, ಸರಿದಾರಿಗೆ ತಿರುಗಿಸಿ ನಿನ್ನಲ್ಲಿ ಭಕ್ತಿ ಹುಟ್ಟುವಂತೆ ಮಾಡುವಂತ ವರ ಪ್ರದಾನ ಮಾಡಿ ಕಳುಹಿಸಿದರು. ದೇವರ ಅಪ್ಪಣೆ ಪ್ರಕಾರ ಪಂಜುರ್ಲಿಯು ದೈವಶಕ್ತಿಯಾಗಿ ಭೂಲೋಕ ಪ್ರವೇಶ ಮಾಡಿತು. ಪಂಜುರ್ಲಿ ದೈವದ ವಿವಿಧ ರೂಪಗಳನ್ನು ನೋಡೋದಾದ್ರೆ ನೋಡಿ, ಮೂಲ ಪಂಜುರ್ಲಿಯು ಕುಡುಮ ಕ್ಷೇತ್ರದ ಅಂದರೆ ಈಗಿನ ಧರ್ಮಸ್ಥಳ ಇರುವಂತಹ ಪ್ರದೇಶ ಅಣ್ಣಪ್ಪ ಸ್ವಾಮಿಯ ಜೊತೆಗೆ ನಿಕಟವಾದ ಸಂ ಸಂಬಂಧವನ್ನು ಹೊಂದಿರೋದ್ರಿಂದ ಇಲ್ಲಿ ಪಂಜುರ್ಲಿಯನ್ನ ಅಣ್ಣಪ್ಪ ಪಂಜುರ್ಲಿ ಅಂತಲೂ ಕರೀತಾರೆ. ತಾನು ನೆಲೆ ನಿಂತ ಊರಿಗೆ ಅನುಗುಣವಾಗಿ ಪಂಜುರ್ಲಿಯ ಹೆಸರು ಬದಲಾಗುತ್ತಾ ಹೋಗೋದು ಒಂದು ವಿಶೇಷ. ಅಣ್ಣಪ್ಪ ಪಂಜುರ್ಲಿ ಅಂದ್ರೆ ಅಣ್ಣಪ್ಪ ಪಂಜುರ್ಲಿ ಅಂತ ಕರೀತಾರೆ. ಅಂಗಣ್ಣ ಪಂಜುರ್ಲಿ, ವರ್ಣರ ಪಂಜುರ್ಲಿ, ಬಗು ಪಂಜುರ್ಲಿ, ತೆಂಗುಬೈಲು ಪಂಜುರ್ಲಿ, ವರ್ತೆ ಪಂಜುರ್ಲಿ, ಕುಪ್ಪೆಟ್ಟು ಪಂಜುರ್ಲಿ, ಗೋಲಿತಡಿ ಪಂಜುರ್ಲಿ, ಬೊಲ್ಯಲ ಪಂಜುರ್ಲಿ, ಮಲಾರ ಪಂಜುರ್ಲಿ, ದೆಂದೂರ ಪಂಜುರ್ಲಿ, ಪಾಜೈ ಪಂಜುರ್ಲಿ, ಬೈಕಾಡಿ ಪಂಜುರ್ಲಿ, ಬತ್ತಿ ಪಂಜುರ್ಲಿ, ಕಲ್ಯಬೂಡು ಪಂಜುರ್ಲಿ, ಕದ್ರಿ ಪಂಜುರ್ಲಿ, ಕುಕ್ಕೆ ಪಂಜುರ್ಲಿ, ಕಾಂತಾವರ ಪಂಜುರ್ಲಿ, ಅಂಬದಾಡಿ ಪಂಜುರ್ಲಿ, ಹೀಗೆ ಪಂಜುರ್ಲಿ ದೈವದ ವಿವಿಧ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಇದು ಪಂಜುರ್ಲಿ ದೈವದ ವಿಶೇಷ ಮತ್ತು ಪಂಜುರ್ಲಿ ದೈವದ ಹಿನ್ನೆಲೆ ಕೂಡ ಆಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.